ಹಲೋ ನಮಸ್ಕಾರ, ನಾನು ನಂದೀಶ್ ತುಮಕೂರು. ನೀವು ನೋಡ್ತಿರೋದು N for Nandi Kannada YouTube channel. ಇವತ್ತಿನ ವಿಡಿಯೋ ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ, ಹೌದು, ಇವತ್ತು ಕಡಕ್ನಾಥ್ ಕೋಳಿಯ ನಾಟಿ ಸ್ಟೈಲ್ ಸಾಂಬಾರ್ ಮಾಡೋಣ ಅಂತ ಹೊರಟಿದ್ದೀನಿ. ಇದು 1 ಕೆಜಿ ಕೋಳಿ ಬರುತ್ತೆ. ಫಸ್ಟು ಕಟ್ ಮಾಡಿಸ್ಕೊಂಬರೋಣ ಬನ್ನಿ. ಈ ಕಟ್ ಮಾಡ್ಸೋದ್ ಕೊಟ್ಟಿದ್ದಾಯ್ತು. ಇವಾಗ ಏನ್ ಗೊತ್ತಾ, ಸಾಂಬಾರ್ನ ಟೇಸ್ಟ್ನ ದುಪ್ಪಟ್ಟಾಗೋ ಸೀಕ್ರೆಟ್ ಇಲ್ಲೇ ಇರೋದು. ಈ ಕೋಳಿ ಸುಡೋ ಪ್ರೋಸೆಸ್ ಇರುತ್ತೆ ಗೊತ್ತಾ, ಚೆನ್ನಾಗಿ ಸುಡಿಸ್ಬೇಕು ಗುರು. ಚೆನ್ನಾಗಿ ಸುಡ್ಸಿದ್ರೆ ಕೋಳಿ, ಯಾವುದೇ ಕೋಳಿ ಆಗ್ಬೋದು, ಚೆನ್ನಾಗಿ ಸುಡ್ಸಿದ್ರೆ ಮಾತ್ರ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ಚಿಕನ್ ಪೀಸ್ ಹೊಡ್ಸುವಾಗ್ಲೂ ಅಷ್ಟೇ, ಅಂಗಡಿಯವ್ನು ದಪ್ಪ ದಪ್ಪ ಪೀಸ್ ಹೊಡೆದ್ಬಿಡ್ತಾನೆ. ನಾವೇ ಮುಂದೆ ನಿಂತ್ಕೊಂಡು ಮೀಡಿಯಂ ಸೈಜ್ ಪೀಸ್ ಹೊಡ್ಸ್ಬೇಕು. ಮಾಡಕ್ ಬೇಕಾಗಿರೋದೇನೇನ್ ಗೊತ್ತಾ, ಈ ಒಂದು ಮೀಡಿಯಂ ಸೈಜ್ ತೆಂಗಿನಕಾಯಿ ತಗೊಂಡಿದ್ದೀನಿ, ಅರ್ಧ ಹೋಳ್ನ ತುರ್ಕೊಂಡಿಟ್ಕೊಂಡಿದೀನಿ, ಇನ್ ಅರ್ಧ ಹೋಳ್ನ ಹಚ್ಕೊಂಡಿಟ್ಕೊಂಡಿದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡೇ ಎರಡು ಟೊಮೆಟೊ, ಎರಡೇ ಎರಡು ಮೀಡಿಯಂ ಸೈಜ್ ಈರುಳ್ಳಿ, 2 ಸ್ಪೂನು ಧನಿಯಾ ಪೌಡರು, 1 ಸ್ಪೂನು ಅಚ್ಚ ಖಾರದ ಪುಡಿ, ಎರಡೇ ಎರಡು ಸ್ಪೂನು ಹುರ್ಗಡ್ಲೆ, ಅದಾದ್ಮೇಲೆ 2 ಚಕ್ಕೆ ಪೀಸು, 4 ಲವಂಗಗಳು ತಗೊಂಡು ಇವಾಗ ಏನ್ ಮಾಡ್ಬೇಕು ಗೊತ್ತಾ, ಈ ಈರುಳ್ಳಿ ಇರುತ್ತಲ್ವಾ, ಇದನ್ನ ಸಪರೇಟ್ ಆಗಿ ಎತ್ಕೊಂಡು ಇದಕ್ಕೆ ಎರಡೇ ಎರಡು ಚಿಟಿಕೆ ಅರಿಶಿಣದ ಪುಡಿಯನ್ನು ಹಾಕಿ ರುಬ್ಬಬೇಕು. ಹೇಗೆ ರುಬ್ಬಬೇಕೆಂದರೆ ಗಂಧ ಇದ್ದಾಗೆ ರುಬ್ಬಬೇಕು. ಈ ರುಬ್ಬಿದ ನಂತರ ಒಂದು ಸಣ್ಣ ಬೌಲ್ಗೆ ಇದನ್ನು ಎತ್ತಿಟ್ಟು ಅದಾದ ಮೇಲೆ ಮಿಕ್ಕಿದ ಮಸಾಲೆ ಪದಾರ್ಥಗಳನ್ನು ರುಬ್ಬಿಕೊಳ್ಳಬೇಕು. ಮಿಕ್ಸಿ ಜಾರ್ ಚಿಕ್ಕದಾಗಿರೋದ್ರಿಂದ ನಾನು ಇವಾಗ ಅರ್ಧ ರುಬ್ಕೊಂತೀನಿ, ಆಮೇಲೆ ರುಬ್ಬಿರುತ್ತಲ್ಲ ಅದಕ್ಕೆ ಇವನ್ನೆಲ್ಲ ಹಾಕೊಂಡು ರುಬ್ಕೊಳ್ಳೋಣ ಬನ್ನಿ. ಇದು ರುಬ್ಬಿದ ನಂತರ ಮಿಕ್ಕಿದ ಮಸಾಲೆ ಪದಾರ್ಥಗಳನ್ನು ರುಬ್ಬಿಕೊಳ್ಳೋಣ. ಈ ತೆಂಗಿನಕಾಯಿ ಪೀಸನ್ನು ಸಪ್ರೇಟ್ ಆಗಿ ಹಂಗೆ ಎತ್ತಿಟ್ಕೊಂಡಿರೋಣ. ಇವಾಗ ಇದ್ರೊಳಗಡೆನೆ ನಾನು ಸ್ವಲ್ಪ ಶುಂಠಿ, 1 ಇಂಚು ಶುಂಠಿ, ಒಂದ್ ಅರ್ಧ ಹೋಳು ಬೆಳ್ಳುಳ್ಳಿನ ಸುಲ್ಕೊಂಡಿಟ್ಕೊಂಡಿರೋದನ್ನ ಇದ್ರೊಳಗಡೆನೆ ಹಾಕೊಂಡು ರುಬ್ಕೊಂತ ಇದ್ದೀನಿ. ಈ ಕೆಲವೊಬ್ರು ಇದನ್ನ ಸಪ್ರೇಟ್ ಆಗಿ ಎತ್ತಿಟ್ಕೊಂಡು ಎಣ್ಣೆ ಬಿಡ್ತೀವಲ್ಲ, ಮುಂದೆ ತೋರಿಸ್ತೀನಿ, ಅಲ್ಲಿ ಹಾಕೊಬೋದು. ಬನ್ನಿ, ಇದು ರುಬ್ಬಿದ ನಂತರ ಈ ಚಿಕನ್ ಅನ್ನು ಚೆನ್ನಾಗಿ 3 ಸತಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡಾದ್ಮೇಲೆ ಈಗ ಒಂದು ಕುಕ್ಕರ್ ಅಥವಾ ಪಾತ್ರೆಯನ್ನಿಟ್ಟು ಒಂದು ಅರ್ಧ ಸ್ಪೂನು ಎಣ್ಣೆ, ಇನ್ನರ್ಧ ಸ್ಪೂನ್ ತುಪ್ಪ. ನಾನು ಎಣ್ಣೆ ಮಾತ್ರ ಹಾಕ್ಕೊಂತ ಇದ್ದೀನಿ. ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು ಕುಕ್ಕರಲ್ಲಿ. ಅದಾದ್ಮೇಲೆ ಈ ಈರುಳ್ಳಿ ರುಬ್ಕೊಂಡಿರ್ತೀವಲ್ಲ ಫಸ್ಟು, ಅರಿಶಿನ ಈರುಳ್ಳಿ, ಇದನ್ನ ಇದ್ರೊಳಗಡೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡ ನಂತರ ಕೆಲವೊಬ್ರು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರುಬ್ಕೊಂಡು ಎತ್ತಿಟ್ಕೊಂಡಿರ್ತೀರಲ್ಲ, ಅವರು ಇದಕ್ಕೆ ಇವಾಗ ಸೇರಿಸ್ಬಿಟ್ಟು ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು.
ಇದೆಲ್ಲ ಹುರ್ಕೊಂಡಾದ್ಮೇಲೆ ಏನ್ ಮಾಡ್ಬೇಕು ಗೊತ್ತಾ? ಇದು ನೋಡಿ, ಇದನ್ನೇನಂತೀರ ನೀವು? ಇದನ್ನ ನಾವು ಹೀರಿ ಅಂತೀವಿ. ಇದನ್ನ ಯಾವುದೇ ಕಾರಣಕ್ಕೂ ಚಿಕನ್ ಜೊತೆ ಸಾಂಬಾರ್ಗೆ ಹಾಕ್ಬೇಡಿ, ಟೇಸ್ಟ್ನ ಹಾಳು ಮಾಡ್ಬಿಡುತ್ತೆ. ಈ ತೊಳ್ಕೊಂಡು ಇಟ್ಕೊಂಡಿರುವಂತ ಚಿಕನ್ನ ಈ ಹುರಿದ ಈರುಳ್ಳಿ ಮಸಾಲೆಯೊಂದಿಗೆ ಸೇರಿಸಿಕೊಂಡು ಇದನ್ನು ಅದರ ಜೊತೆ ಹುರಿದುಕೊಳ್ಳಬೇಕು. ಹೆಂಗೆ ಅಂದ್ರೆ ಹೈ ಫ್ಲೇಮ್ ಇಟ್ಟುಕೊಂಡು ಚೆನ್ನಾಗಿ ಹುರಿದುಕೊಂಡರೆ, ಇವಾಗ ನಾನು ತೋರಿಸ್ತೀನಿ ನೋಡಿ, ಈ ತರ ಲೈಟ್ ಆಗಿ ನೀರ್ ಬಿಟ್ಕೊಳ್ಳುತ್ತೆ. ಈ ನೀರ್ ಬಿಟ್ಕೊಂಡಾದ ಮೇಲೆ ಇದಕ್ಕೆ ಇನ್ನೊಂದು ವಿಷಯ ಹೇಳೋದ್ ಮರ್ತ್ಬಿಟ್ಟೆ. ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು, ಅರ್ಧ ಉಪ್ಪು ಮಾತ್ರ ಸೇರಿಸ್ಕೊಂತೀನಿ. ಉಪ್ಪು ಜಾಸ್ತಿ ಆಯ್ತು ಅಂದ್ರೆ ತಿನ್ನೋದಕ್ಕಾಗಲ್ಲ. ನೆಕ್ಸ್ಟ್ ಬೇಕಂದ್ರೆ ಕುದಿಯುವಾಗ ಉಪ್ಪನ್ನ ಸೇರಿಸ್ಕೊಬೋದು. ಇದನ್ನ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾವೊಂದು ಸ್ವಲ್ಪ ಈ ತರ ಲೈಟಾಗಿ ಕುದಿತಾ ಇರ್ಬೇಕಾದ್ರೆ ಈ ಕಾಯಿ ಪೀಸ್ ಎತ್ತಿಟ್ಕೊಂಡಿರ್ತೀವಿ ಗೊತ್ತಾ, ಅದನ್ನ ಹಾಕೊಬೇಕು ಇವಾಗ. ಅದನ್ನ ಹಾಕೊಂಡಾಗ ಅದು ಇದ್ರ ಜೊತೆ ಸೇರಿ ಉಪ್ಪು, ಈರುಳ್ಳಿ ಮಸಾಲೆ ಎಲ್ಲ ಇದಕ್ಕೆ ಸೇರ್ಕೊಂಡು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೋಡಿ, ಎಷ್ಟು ಸಿಂಪಲ್ ಐಟಮ್ ಅಲ್ವಾ? ಸಿಂಪಲ್ ಆಗಿರೋ ಐಟಮ್, ಮನೆಯಲ್ಲಿರೋ ಅಂತ ಐಟಮ್ ಹಾಕ್ದಾಗ ಮಾತ್ರ ಸಾಂಬಾರು ಚೆನ್ನಾಗಾಗೋದು. ಇದೇ ತರ ನಮ್ಮಜ್ಜಿ ಕಾಲದಿಂದನೂ ನಮ್ಮಜ್ಜಿ, ನಮ್ಮಮ್ಮ ಎಲ್ಲ ಮಾಡೋದು. ಸಿಂಪಲ್ ಐಟಮ್ಮು, ಜಾಸ್ತಿ ಖರ್ಚು ಇರೋದಿಲ್ಲ, ರುಚಿನೂ ಜಾಸ್ತಿ ಆಗುತ್ತೆ. ಇವಾಗ ಏನ್ ಮಾಡ್ಬೇಕು ಗೊತ್ತಾ? ಈ ಟೊಮೊಟೊ ರುಬ್ಬಿರೋದ್ನ ಎತ್ತಿಟ್ಕೊಂಡಿರ್ತೀವಲ್ಲ, ಅದನ್ನ ಈಗ ಸೇರಿಸ್ಕೊಬೇಕು. ಸೇರಿಸ್ಕೊಂಡು ಅದ್ರ ಜೊತೆಗೇನೆ ನೀರ್ ಕೂಡ ಸೇರಿಸ್ಕೊಬೇಕು. ನೀರ್ ಎಷ್ಟ್ ಬೇಕು ಅಂದ್ರೆ, ಇವಾಗ ನಿಮ್ಗೆ ಹೆಂಗ್ ಬೇಕು ಅಂದ್ರೆ ಗಟ್ಟಿಗ್ ಬೇಕಾ ಸಾಂಬಾರು, ಇಲ್ಲ ಅಂದ್ರೆ ತಿಳಿ ಸಾರು ಟೈಪಲ್ಲಿ ಬೇಕೋ, ನೀವೇ ನೋಡ್ಕೊಂಡ್ ಹಾಕೊಳ್ಳಿ. ಇದನ್ನ ನೀರ್ನು ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಒಂದು ಕುದಿ ಬರ್ಬೇಕು. ಒಂದು ಕುದಿ ಬರೋವರೆಗೂನು ಚೆನ್ನಾಗಿ ಹೈ ಫ್ಲೇಮಲ್ಲೇನೆ ಕುದಿಸ್ಕೊಳ್ಳಿ. ಇಲ್ಲಿ ನಮ್ಮಮ್ಮ ಏನಪ್ಪ ಮಾಡ್ತೈತೆ ಅಂದ್ರೆ, ಈ ಹಳೇ ಕಾಲದ ಸ್ಟೈಲಿನ ದೃಷ್ಟಿ ತೆಗಿಯೋದು ಅಂತಾರೆ. ಈ ಚೆನ್ನಾಗಿ ಚಾಕುನ ಕಾಯಿಸ್ಬಿಟ್ಟು ಈ 3 ಸತಿ ಸಾಂಬಾರ್ ಒಳಗಡೆ ಇಟ್ರೆ ಚಿಕನ್ನಿಗಾಗಿರುವಂತ ದೃಷ್ಟಿ, ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ ಅನ್ನೋ ನಂಬಿಕೆ ಇದೆ. ಇದನ್ನ ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಕುದಿಸ್ಕೊಬೇಕು. ಈ ತರ ಕುದಿ ಬರೋ ಟೈಮಲ್ಲೇನೆ ಕುಕ್ಕರ್ನ ಬಾಯಿನ ಮುಚ್ಚಬೇಕು. ಇಲ್ಲಿ ಬೇಯಿಸೋದು ಈ ಕೋಳಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಎಳೆ ಕೋಳಿ ಆಗಿತ್ತು ಅಂದ್ರೆ ಒಂದ್ 3 ವಿಸಿಲ್ ಒಳಗಡೆನೆ ಬೇಯಿಸ್ಕೊಳ್ಳಿ. ಅದೇ ಹಳೇ ಕೋಳಿ ಆಗಿತ್ತು ಅಂದ್ರೆ ಮೀಡಿಯಮ್ಮು, ಇಲ್ಲ ಬಲ್ತಿರೋ ಕೋಳಿ ಆಗಿತ್ತು ಅಂದ್ರೆ ಅಟ್ಲೀಸ್ಟ್ ಒಂದ್ 6 ವಿಸಿಲ್ ಆದ್ರೂ ಕೂಗಿಸ್ಕೊಬೇಕು. ಕೂಗ್ಸಿದ್ರೆ ಮಾತ್ರ ಮಾಂಸ ಬೇಯುತ್ತೆ. ಬೆಂದ್ರೆ ಸಾಂಬಾರು ಸೂಪರ್ ಆಗುತ್ತೆ. ಇಷ್ಟೇ ಸಾಂಬಾರ್ ಮಾಡೋ ವಿಧಾನ. ಈ ಸಾಂಬಾರ್ ಮಾಡಿರೋ ವಿಧಾನ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಸಾಂಬಾರ್ ಮನೇಲಿ ಮಾಡಿ ನೋಡಿ, ಕಮೆಂಟ್ ಹಾಕಿ ರುಚಿ ಹೆಂಗಿತ್ತು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತವ ನೆಕ್ಸ್ಟ್ ವಿಡಿಯೋ ಮಾಡಬೇಕು ಅಂದರೆ ನೀವು ಈ ವಿಡಿಯೋನ ಶೇರ್ ಮಾಡಿ, ಚೆನ್ನಾಗಿ ಸಪೋರ್ಟ್ ಮಾಡಿ. ಆಮೇಲೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.